ನಾಡ ಕೊರಿವೆಲ್ಲ ಈ ನಾಡ ಕೊರಿವೆಲ್ಲ ಆ ನಾಡ ಕೊರಿವೆಲ್ಲ ಈ ನಾಡ ಕೊರಿವೆಲ್ಲ ದೇವಲೋಕದ ಕೊರವೆಲ್ಲ.
ಕಾತಾಳನು ಬಲ್ಲೆ ಊಟ ಬಲ್ಲೆ ಕಾತಾಳನು ಬಲ್ಲೆ ಊಟ ಬಲ್ಲೆ ಹಂಗೆ ಸಾಕ ಬಲ್ಲೆ.
ಎಲ್ಲ ಈನಾಡ ಕೊರಿವೆಲ್ಲ ನೆಲ.
ಕಾಲಿನ ನಲ್ವ ದೂರಯ್ಯ ಕೊಂಡ ದೂರ ಕಾಲಿನ ನಲ್ವ ದೂರಯ್ಯ ಕೊಂಡ ಯಾರೋ ಒಡೆಯ ಆದ ಬನ್ನಿ.
ಯಪ್ಪರ ಕಾಶಿ. ಆನ ಕೊರಿವೆಲ್ಲ ಈ ನಾಡ ಕೊರಿವೆಲ್ಲ ಆನಾಡ ಕೊರಿವೆಲ್ಲ ಈ ನಾಡ ಕೊರಿವೆಲ್ಲ ದೇವಲೋಕದ ಕೊರವಂಜನ.
ಯಾಕಪ್ಪ ನಾನು ಕರೆದಿದ್ದ ಕಾಲೇನು?
ಏನೇ ಪರಮ್ಮ, ಏನೇ ಕೊರವಂಜಿ, ನನ್ನ ಜೀವ ಸಂಘನ ಕರಿತಾರ ಬರುವಂತನಾಗ.
ಯಪ್ಪ ನನ್ನ ಮಗನ ಬಾಳಣ್ಣ, ನಾ ಒಂದ್ ನಾಲ್ಕು ಮನಿ ಅದ ಆಡ್ಕೊಂಡ್ ಬರ್ತಾರೋ ನನ್ನ ಮಗನ.
ಹಾ.
ನಾಲ್ಕು ಮನಿ ಕೊಟ್ಟ.
ಏನೇ ಕೊರವಂಜಿ, ಅವ್ ನಾಲ್ಕು ಮನೆ ಕೊಟ್ಟಟ ನನ್ನ ಜೀವ ಸಂಘನ ಅವ ಒಬ್ಬ ಕೊಡ್ತಾರ ಬರುವಂತನಾಗ.
ಏ ತಮ್ಮ, ಎಲ್ಲಿ ನನಗೆ ಬಂದಿದ್ದು ನೋಡಪ್ಪ.
ಏನೇ ಕೊರವಂಜಿ, ನೀನು ಎಲ್ಗಡೆ ನೋಡು.
ಹೇಳು ಸಂಗಣ್ಣ, ಏನಪ್ಪ ಸಂಗಣ್ಣ?
ಹಾ.
ನಾನು ಕರೆಸಿದ ಕಾಲೇನಪ್ಪ?
ಹೇಳಿ ಏನೇ ಕೊರವಂಜಿ, ಹೇಳ್ತಾನೆ ಕೇಳು. ಏನೇ ಕೊರವಂಜಿ, ನಮಗೆ ಸಕನಾರ ಅಂತ ಕೇಳಲ್ಲ.
ಅಯ್ಯೋ ತಮ್ಮ, ಸಕನ ಹೇಳ್ಬೇಕು.
ಕೊರವಂಜಿ ಹೇಳ್ಬೇಕು ನೋಡ.
ಹಾಗಾದ್ರೆ ಕುಂದ್ರಿಯಪ್ಪ.
ಏನು ಕೊಡ್ಕೊಂಡಾರ ಕುಂದ್ರ ಕುತ್ತ ಬಿಟ್ರು ಬಾವಾಗೊಳ್ರಿ.
ಕೊರವಂಜಿ ಸಕನಾರ ಹೇಳುವಂತ ಕೇಳು.
ಹಾ. ಮರ್ತುಂಬ ಜ್ವಾಳ.
ಹಾ.
ಹಿಡ್ತುಂಬ ರೊಕ್ಕ ಕೊಟ್ರೆ
ಹಾ.
ಮೈ ತುಂಬ ದೇವ್ರ ಆಡ್ದೈತ್ ನೋಡ್ರಿ ಅಪ್ಪ.
ಹಾ, ಅದ್ರಾಗ ದೌಡ ಆಡ್ಲಮ್ಮ. ಏನು ಕೇಳ ಬಳಣ್ಣ, ಈ ಕೊರವಂಜಿಗೆ ಹಿಡಿ ತುಂಬ ರೊಕ್ಕ ಕೊಡು, ಮರ್ ತುಂಬ ಕಾಳು ಕೊಡು, ಮತ್ತು ಏನಾರು ಬೇಡ್ರಿ ಕೊಡ. ಸಕನ ಹೇಳ್ತಾಳತ್ತ.
ಅಯ್ಯೋ ತಾರಯ್ಯಪ್ಪ. ಅಗೋ ತಾಯಿ ಕರಿಯಲ್ಲ ಚಲೋ ತಂಗಿ ಬಾ. ಓ ಯಪ್ಪ, ನನ್ನ ಮಗನ ಸಂಗಣ ಹಿಡಿತು ಕವಡಿ ಹೋಗಿ ನೋಡ್ತಾನ.
ಕೊರವಂಜಿ ಕೊಡ ಅಂತ ಕೇಳ.
ಅಯ್ಯೋ ತಮ್ಮ ಬಾಳೆನ ನಿಂದ ಮೂರ ಕಾಳು ಬಂದವು, ಮೂರ ಬಟ್ಟೆ ಹಾಕತ್ತ ಬಂದೈತು ನನ್ನ ಮಗನ.
ಏನು ಕೇಳ ಬಳಣ್ಣ,
ಏನ್ ಗೆಳೆಯ ಸಂಗಣ್ಣ ಏನತ್ತ?
ಈ ಕೊರವಂಜ್ ಮೂರ್ ಕಾಳು ಬಂದ ಅಂತ.
ಹಾ.
ನಮ್ಮ ಬಳೆ ಮೂರ ಬಟ್ಟೆ ಹಾಕತ್ತ.
ಹಾ.
ಈ ಕೊರವಂಜ್ ಸೆಣೆಲ್ಲ ಈಕಿ ಬುಟ್ಟಿ ಕಸ್ಕೊಂಡ ಈಕಿನ ಹೊರಗೆ ಹಾಕಿಬಿಡು ಅಂತ ನಗಪ್ಪ.
ಹಾ. ಹಾ. ಏನ್ ಗೆಳೆಯ ಸಂಗಣ್ಣ, ಆಡಿದ್ರ ಮೂರ್ ಮಾಡಿದ್ರ ಮೂರ್ ಮಾತ, ಹುಡಿದ್ರ ಮೂರ್ ಗುರಿ.
ಹಾ. ಹಾ. ಹಾ.
ಗೆಳೆಯ ಸಂಗಣ್ಣ, ಈಗ ಒಂದು ಮಾತಾಗೈತಿ, ಇನ್ನು ಎರಡು ಮಾತಾವ.
ಹಾ.
ಗೆಳೆಯ ಸಂಗಣ್ಣ ಕುಂಡ್ರಂತನಾಗ.
ಗೆಳೆ ಬಳಣ ಕುಂಡ್ರು ಅಂತ ನಗು.
ಯಾಕೆ ಮುಕ್ಕುಳು ಚೋಳ್ಗಳು ಕಡ್ದೈತಿಲ್ಲ, ಹಂಗ್ಯಾಕೆ ಎದ್ದು ಕೂತು ಮಾಡತ್ತೀರಿ?
ಏ ಕೊರವಂಜಿ ಸಕನಾರ ಹೇಳಂತ ಕೇಗ.
ಯಪ್ಪ, ತಗೋರ ಕವಡಿ.
ಹೊಡ.
ಹೋಗಿಯೋ ಯಪ್ಪ, ಹೋಗಿಯೋ.
ಕೊರವಂಜಿ ಉದಿದ್ದು ನೋಡ.
ಅಯ್ಯೋ ಯಪ್ಪ, ಏಳು ಕಾಳು ಬಂದವು, ಬಾಳೆ ನಿಂದ ಗೋಳ ಆಗ್ತೈತೆ ಅಂತ ಬಂದೈತು.
ಗೆಳೆ ಬಳಣ ಮ್ಯಾಲ ಕೇಳು.
ಏನ್ ಗೆಳೆಯ ಸಂಗಣ್ಣ?
ಗೆಳೆ ಬಳಣ, ಏಳು ಕಾಳು ಬಣ ಅಂತ.
ಹಾ. ಹಾ.
ನಮ್ಮ ಬಳೆ ಗೋಳ ಜತ್ತ.
ಹಾ.
ಈ ಕೊರವಂಜಿ ಸೆಣೆಲ್ಲ ಈಕಿನ ಬುಟ್ಟಿ ಕಸ್ಕೊಂಡ ಹಿಂಗ ಹಣ್ಣು ಡೇರದ ಬೇಡ ಹಾದಿಲಿ ಗದಿ ಬಿಡಿಕಿನ ಹೋಗ್ಲತ್ತು ಕ್ವಾರಿ ಕಡೆ.
ಹಾ. ಹಾ. ಏನ್ ಗೆಳೆಯ ಸಂಗಣ್ಣ, ಇನ್ನೊಂದು ಮಾತೈತಿ, ಕೇಳೋನು ಕುಂಡ್ರಂತನಾಗಪ್ಪ.
ಹಾ. ಹಾ. ಗೆಳೆ ಬಳಣ ಕುಂಡ್ರತ.
ಯಪ್ಪ, ಓ ಯಪ್ಪ, ತಗೋತ ಚಲೋ ತಂಗ್ಯಾರ.
ಕೊರವಂಜಿ ಸಕನಾರ ಹೇಳಂತ ಕೇಗ. ಚಲೋ ತಂಗ ಹೇಳ. ದುಡ್ದು ಎಲ್ಲ ದೇವ್ರಿಗೆ. ಹಾ, ಯಾವಿತ್ ನೋಡಿ, ಈಗ ಐತ್ ನೋಡ. ಎತ್ತ ತಳಗ್ ಬೀತದನ್ನ.
ಹೋಗಿಯೋ ಕವಡಿ.
ಕೊರವಂಜಿ ಕೊಡಂತ ಕೇಳ. ಕೊರವಂಜಿ ಉದ್ದುತ್ತು ನೋಡ, ಉಗತ್ತು ನೋಡ.
ಯಪ್ಪ, ಏನ್ರಿ ಬಾಬಾಗೊಳ್ರಿ, ನಿಮ್ಮ ನಸೀಬ್ ಭಾಳ ಚಲೋ ಆಯ್ತು.
ಕೊರವಂಜಿ ಏನತ?
ಎಂಟು ಕಾಲು ಬಂದ ಸನಿಯಾಗ ಸುಂದರವಾದ ಹೆಣ್ಣು ಗಂಟು ಬೀಳುವ ಕಾಲು.
ಹಬ್ಬಾಸ್ ಕೊರವಂಜಿ. ಏನು ಗೆಳ ಬರೋಣ ಮ್ಯಾಲ ಕೇಳು.
ಏನ್ ಗೆಳೆಯ ಸಂಗಣ್ಣ ಏನತ್ತ?
ಗೆಳ ಬರೋಣ, ಎಂಟು ಕಾಳು ಬಿದ್ದ ಅಂತ.
ಹಾ. ಹಾ.
ಸಣ್ಣದಾಗ ಒಂದು ಹೆಣ್ಣ ಗಂಟು ಗಂಟು ಬೀಳ್ತೈತತ್ತ.
ಹಾ.
ಗೆಳ ಬರೋಣ, ಈ ಕೊರವಂಜಿ ಬಾ ಸೆಣ ತನಕ ಅಂತವು.
ಹಾ. ಹಾ.
ಈ ಕೆಲಸ ಬಂದ ಯಾರಿಂದ ಆಕತ್ ಕೇಳೋಣ ಕುಂಡ್ರು ಅಂತ ನಾವು.
ಹಾ. ಗೆಳೆಯ ಸಂಗಣ್ಣ ಕುಂಡ್ರಂತನಾಗ.
ಏನೇ ಕೊರವಂಜಿ, ಈ ಕೆಲಸ ಬಂದು ಯಾರಿಂದ ಆಕತ್ ಹೇಳುವಂತ ಕೇಳಲ್ಲ ಹೇಳ.
ಓ ಯಪ್ಪ, ಹೇಳಯ್ಯಪ್ಪ, ನೀನು ವಾದಿ ನಿನ್ನಿಂದ ಆಗಿಲ್ಲ.
ಹಾ.
ಹೊರಗಂಟೆ ನಳಗಂಟೆ ಸುಳ್ಳು ಕರ್ನ ಮತ್ತ.
ಖರೆ ಐತೆ ಹೇಳ್ಬೆ.
ನಿನ್ನ ಜೀವಿಗಳ ಬಾಳ ಹಚ್ಕೊಟ್ಟಿ ಬಾಳ ಪರಗಂಟೆ ಬಾಳೆ ಅದ.
ಹಾ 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 ಹಾ
ಯಾರ್ದು ಆಗಿಲ್ಲ ನೋಡಪ್ಪ. ಇಲ್ಲೇ ಮೇಗಿನ ಓಣಿ ಬ್ರಾಹ್ಮಣದೊಂದು ಮುದುಕೈತಿ, ಆಕಿನ ಕಳಿಸಿ ಕೊಟ್ಟಂಗ ಆದ್ರ ನಿನ್ನ ಮಾತು ನಿಮ್ಮಂತೆ ಆಕೈತಪ್ಪ.
ಹಾ ಹಾ ಗೆಳೆ ಬಳಣ್ಣ ಮೇಲೆ ಕೇಳು.
ಏ ಗೆಳೆಯ ಸಂಗಣ್ಣ ಏನಾತ?
ಗೆಳೆ ಬಳಣ್ಣ, ಈಕಿ ಕೊರವಂಜಿ ನಮ್ಮ ಅತ್ತಿ ಸುದ್ದಿ ಹೇಳ್ತಾಳಪ್ಪ.
ಹಾ ಹಾ ಈ ಆಯಿ ಸುದ್ದಿ ಹೇಳ್ತಾಳ ಆಕೆ.
ಹಾ
ಏ
ನಮ್ಗೆ ಆಯ
ನಿಮ್ಮ ಮಾತು ನಿಮ್ಮಂತಿ ಆದ್ರ ಇಬ್ಬರು ಕೂಡಿ ನನಗೆ ಏನೇನು ಕೊಡ್ತಿರೋ, ಬೆಳಿಗ್ಗೆ ಹಂಗ ಕೈ ಕೊಟ್ಟು ಹೋಗ್ತೀರೋ.
ಹಾ ಹೇಳಿ ಕೊರವಂಜಿ, ನಿನಗೆ ಹಿಡ್ ತುಂಬ ರೊಕ್ಕ ಮರ್ತುಂಬ ಕಾರಣಕ್ಕ ಕೊಟ್ಟದು ಏನ ಇನ್ನ ಒಂದು ಹಪ್ಪಗ ಸೀರೆ ಪಪ್.
ನಾನು ಬೇಡ ನನಗ ದೊಡ್ಡ ಸೀರೆ ತಗೊಂಬ, ದೊಡ್ಡ ಸೀರೆ
ಹಾ ಮತ್ತೇನ್ ಬೇಕು? ಉತ್ತಂದ್ ಬೇಕು ಕಿಟ್ಟಂದು?
ಒಂದನ್ನು ಬೆಂಕಿ ಹಾಕ.
ಹಾ ಗಿಟ್ಟಂದು ಬೇಕು. ಅದ್ರ ನಡ್ಬತ್ತಿ. ಹಾ ಹಿರಿಯ ಐದಲ್ ತರ್ತಂದ ಹೋಗು, ಯಾಮ್ ತರ್ತನಲ್ಲ.
ಅಯ್ಯೋ ಯಪ್ಪ, ನಾಯಿ ಕರ್ಕೊರಿ.
ಹಾ ಅರ್ಧ ಮುರ್ಧ ಹಿಡ್ತಿದ ಬತ್ ಬತ್ ನೋಡ. ಏನು ಕೇಳ ಬರಣ್ಣ, ಈ ಕೊರವಂಜಿ ಮೇಲ್ಮಣಿ ಪರಮ ಐದಲ್ಲ ನಮ್ಮ ಅತ್ತಿ, ನಿಮ್ಮ ಅಯ್ಯ.
ಹಾ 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 ನಮ್ಮ ಆಯಿ.
ಹಾ ಆಕಿನ ಕೈಸರ ಕೆಲಸ ಆಕೈ ಅಂತ ಹೇಳು.
ಹಾ ಹಾ
ಮ್ಯಾಗಿನ ಮ್ಯಾಗಿ ಈ ಮನೇಲಿ ನೀವು ಹೋಗು.
ಹಾ
ಆ ಮುದುಕ್ ಮೊದಲ ಒಂದು ಮನ್ಯಾಗ ಇರೋದಲ್ಲ, ಒಂದು ಮನೆ ತಿರ್ಗ ಅಂದ್ರೆ 12 ಮನೆ ತಿರ್ಗು ಮುದುಕಿ ಅದ.
ಹಾ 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 ಯಾ ಸಂಗನ ಹೋಗು ನಡೆಯತ್ತರಾಗ.
ನೀ ಈ ಮನೇಲಿ ಹೋಗು, ನಾ ಈ ಮನೇಲಿ ಹೋಗ್ಕೊಣ. ನಿನಗೆ ಸಿಕ್ಕರೆ ನೀ ಕರ್ಕೊಂಬ, ನನಗೆ ಸಿಕ್ಕರೆ ನಾ ಕರ್ಕೊಂಡು
ಹಾ ಗೆಳೆಯ ಸಂಗನ ಕರ್ಕೊಂಡ್ ಬರ್ತಾನೆ ನೋಡಪ್ಪ.
ಹೇಳ ಬರಣ್ಣ, ಕರ್ಕೊಂಡ್ ಬರೋಂದ್ರ
ಪರಮ ಮನೆಯಲ್ಲಿದ್ದಲ್ಲ ಏನು ಪರಮ, ನಾವ್ರ ಸಂಘ ಬಾಳ ಇದ್ದು ನೋಡ.
ಅವು ನನ್ನ ಮಗನ ಅಂತ ಕೆಲಸ ಏನು ಯಪ್ಪ ನಮ್ಮಂತಲ್ಲ. ಆಯ್ತು ಬೇಡ, ಕೇಳೋದು ಮಟ್ಟ ಐತ್ಲೆ ಸಮಾಧಾನ. ಅವು ನನ್ನ ಮಗನ ನಿಮ್ಮ ಸಂಘನ ಇಲ್ಲೇನಪ್ಪ?
ಏಲಿ ಪರಮ, ಏ ಇಲ್ಲ ಅಲ್ವಾ ಎಡಗಡೆ ಅದ ನೋಡ.
ಏ ಸಂಘ ಹೇಳ್ತೀನಿ ಕೇಳ.
ಹೇಳ ಪರಮ ಚಂದಂಗ ಹೇಳು.
ಏ ಮೈಕ್ ಇಲ್ಲದ.
ಅದಕ್ಕೆ
ಏ ಸಂಜಾನೇನ ಕರ್ಸದ ಕಾರಣ,
ಸಂಗ್ಯಾ ನಿನ್ನ ಕರ್ಸಿದ ಕರುಣೇನ.
ಪರಮ ಚಂದಂಗ ಹೇಳ,
ಏ ಸಂಘ
ಏ ಸಂಜಾನೇನ ಕರ್ಸದ ಕಾರಣ,
ಪರಮ ಚಂದಂಗ ಹೇಳ. ನೀನು ಕರ್ಸಿದ ಕಾರುಣೇನ,
ಕರೆಸದ ಕಾರಣ ಹರ್ಷದಿಂದ ಹೇಳ ನನಗ,
ಸಿದ ಕರುಣೇನ ಹರ್ಷದಿಂದ ಹೇಳೋ ನನಗ.
ಕರೆಸದ ಕಾರಣ ಹರ್ಷದಿಂದ ಹೇಳ ಎನಗ.
ಕರುಣೆ ನಾರ್ಸದಿಂದ ಹೇಳೋ ನನಗ.
ಹರಸಾದಿಂದ ಹೇಳ ಎನಗ, ಹರ್ಷದಿಂದ ಹೇಳ ಎನಗ. ಕರ್ಸದ ಕಾರಣ
ಚಂದದಿಂದ ಹೇಳೋ ಎನಗ. ಬಂದ ಬಂದದಯನ ಚಂದದಿಂದ ಹೇಳೋ ಎನಗ. ಚಂದದಿಂದ ಹೇಳೋ ಎನಗ, ಚಂದದಿಂದ ಹೇಳೋ ನನಗ.
ಹೇಳ ಪರಮ, ಚೆನ್ನಾಗಿ ಹೇಳ.
ಕರುಣಾವೇನೋ.
ಸಂಜೆನೇನೋ ಕರ್ಸಿದ
ಅವು ನನ್ನ ಮಗನ ಸಂಗಣ, ನಾನು ಕರೆಸಿದ ಕಾರಣ ಏನಪ್ಪ?
ಹಾ, ಹೇಳ ಪರಮ. ಏನ ಪರಮ, ಹೇಳ್ತೀನಿ ಕೇಳ.
ಅವು ನನ್ನ ಮಗನ ಚಂದಂಗ ಹೇಳ,
ನನ್ನ ಕೆಲಸ ಸಾಯಿಸ ಮಾಡ, ಯಮನನ್ನ ಕೆಲಸ ಸಾಯಿಸ ಮಾಡ, ಬೈಬೇಡ ಗಾಂಜನ ಕೈವಾಸ ಮಾಡ.
ಚಂದಂಗ ಹೇಳಪ್ಪ,
ಯಮನನ್ನ ಕುಲಕ
ಯಮನನ್ನ ಕೆಲಸ
ಸಾವಿಸ ಮಾಡ ಯಮ ನಮ್ಮ ಕೆಲಸ ಸಾವಿಸ ಮಾಡ, ಬೈಲಾಡ ಗಂಗನ ಕೈವಾಸ ಮಾಡ. ಪರಮ ಹೇಳ್ತೀನಿ ಕೇಳ.
ಚಂದಂಗ ಹೇಳಪ್ಪ,
ಮುಂದೆ ಹೇಳ್ತೀನ ಬೆಟ್ಟ ಬರಬೇಡ, ಹೇಳ್ತೀನ ಬೆಟ್ಟ ಬರಬೇಡ, ಬೈಲಾಡ ಗಂಗನ ಕೈವಾಸ ಮಾಡ. ಪರಮ ಹೇಳ್ತೀನಿ ಕೇಳ.
ಚಂದಂಗ ಹೇಳಪ್ಪ.
ಏನೇ ಪರಮ, ಆ ಬೈಲಾಡ ಗಂಗಾದಳ, ಏ ನಿನ್ನ ಹೆಮ್ಮುನ ಹಡ್ಡೆ ಆಕೆ ಸಾತ್ರ ನಿನ್ನ ಹೋದ ಹಾಲಿನ ಡೇರಿ ಮಗಲ್ಗೆ ಹೋಗಿದೈತೇನ?
ಅವು ನನ್ನ ಮಗನ ಹೇಳಪ್ಪ. ಹಾ, ಹಾಕ್ಯಂಡ್ ಸಾತ್ಲಪ್ಪ. ಮತ್ತ್ಯಾಕೆಪ್ಪ? ಅವು ನನ್ನ ಮಗನ ಹೇಳಂಗಾರ.
ಏನೇ ಪರಮ, ಆ ಬೈಲಾಡ ಗಂಗಾದಲ್ಲ, ಆಕೆನ್ ನಮ್ಮ ಕೈವಾಸ ಮಾಡಿ ಕೊಡುವಂತ ಈಗ.
ಹಾ ಹಾ ಯಪ್ಪ. ಅವು ನನ್ನ ಮಗನ ಆಕಿನ ಕೈವಾಸ ಮಾಡಿ ಕೊಟ್ಟಂಗಾದ್ರ ನನಗೇನ್ ಕೊಡ್ತೋ ನನ್ನ ಮಗನ ಸಂಖ್ಯಾ?
ಹಾ, ಏನೇ ಪರಮ್ಮ, ನಿನಗೆ ಹಪ್ಪಗ ಸೀರೆ ಪಪ್ಪಾಳಿ ಕುಬಸ ಕೊಡ್ತ ನೋಡು.
ಅವು ನನ್ನ ಮಗನ ಅಪ್ಪಗ ಸೀರಿ ಪಪ್ಪಾಳ ಕುಬಸ ಕೊಡ್ತಾನ ನಂಗ ಕೈಯ ಕೈ ವಚ್ಚಿನ ಕೊಡ್ ನನ್ನ ಮಗನ.
ಹಾ ಹಾ,
ಆಕಿ ಇಲ್ಲಾಗಿದ್ರು ಇಲ್ಲೇ ತಂದು ಕೊಡ್ತಾನ.
ಏನೇ ಪರಮ್ಮ ತಗೋಂತ ಜಾಗ
ಅವು ನನ್ನ ಮಗನ ಮೂವತ್ ಮುಂದ ಎಡಗೈ ಕೊಯ್ಟ ನನಗೆ ಮರೆ ಆಗೋಲ್ಲ ನನ್ನ ಮಗನ.
ಏನೇ ಪರಮ್ಮ, ಆಗಿದ್ರೆ ತಂದು ಕೊಡ್ತೇನೆ ಅಂದಿ, ಈಗ ಆಗೋಲ್ಲ ಅಂತಿಲ್ಲ, ಏನ್ ಕಾರಣ?
ಹಾ. ಹಾ. ಅಯ್ಯ ನನ್ನ ಮಗನ, ಮುತ್ತೊಂದ್ ಮಗ ಆಗ್ಯ ಬಲಗೈ ಕೊಟ್ಟಂಗ ಆದ್ರ ಆಕಿನ ಇವತ್ತು ಇಲ್ಲೇ ತಂದು ಕೊಡ್ತೀನಿ ನನ್ನ ಮಗನ.
ಹಾ. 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 ಹೆಂಗಂದೆ ಪರಮ್ಮ?
ಹೌದಪ್ಪ.
ಏನೇ ಪರಮ್ಮ, ಹಂಗೇನ್ ತಿಳ್ಕೊಬೇಡ.
ಹಾ.
ಎಡಕ್ಕಿದ್ದಿ ಎಡಗೈ ಕೊಟ್ಟಿ, ಬಲಕ್ ಬಾ ಬಲಗೈ ಕೊಡ್ತೀನಿ.
ಹಾ. ಹಂಗ ಅಪ್ಪ?
ಹಾ.
ಆಯ್ತು ನನ್ನ ಮಗನ.
ಏನೇ ಪರಮ್ಮ ತಗೊಂತ ಕೇಗ?
ಅವು ನನ್ನ ಮಗನ ಆತು ಹೋಗಿ ನನ್ನ ಕಾಳಜಿ ಬಿಡ. ಅವು ನನ್ನ ಮಗನ ಐಟ್ಯಾಗೋ. ತಂಗಿ ಗಂಗಾ ಏನ ಮಾಡಾತೆ ಒಳಗ, ತಂಗಿ ಗಂಗಾ ಏನ ಮಾಡಾತೆ ಒಳಗ, ಬೆಟ್ಟ ಬಾರವ ವಾರಾಗ.
ಏ ಅವು ಗಂಗಾ ಏನ ಮಾಡತ್ತೆ ಒಳಗ, ತಂಗಿ ಗಂಗಾ ಏನ ಮಾಡತ್ತೆ ಒಳಗ, ಬಾಗಿಲ ಬೇಟ ಬಾರವ. ಹಾ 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 ಹಾ.
ತಂಗಿ ಗಂಗಾ ಏನ ಮಾಡಾತೆ ಒಳಗ, ತಂಗಿ ಗಂಗಾ ಏನ ಮಾಡಾತೆ ಒಳಗ, ಬಾಗಲ ಬೆಟ್ಟ ಬಾರ ನಿವಾರಾಗ.
ಅವಳ ಬಡವಂಗೆ. ಅವು ಗಂಗಾ ಏನ ಮಾಡತ್ತೆ ಒಳಗ, ಬಾಗಿಲ ಬೆಟ್ಟ ಬಾರವ. ಹಾ ಹಾ ಹಾ.
Hello hello
ಯಾರ್ಯಾರೋ ಕಾಣುವುದಿಲ್ಲ ಒಳಗ, ಯಾರ್ಯಾರೋ ಕಾಣುವುದಿಲ್ಲ
ಅವ್ರಲ್ಲ.
hello hello hello.
ಒಳಗ, ಎಲ್ಲಾರೋ ಹೋಗ್ಯಾರೇನ ಒಳಗ.
ಏ ಯಾರು ಕಾಣುವುದಿಲ್ಲ ಒಳಗ, ಕಾಣುವುದಿಲ್ಲ ಒಳಗ, ಯಾರು ಹೋಗ್ಯಾರೇನ ಹೊರಗ. ಹಾ ಹಾ.
ಯಾರಂದ್ರ ಮನಿ ಒಳಗ ಹ್ಯಾಂಗಿರತ್ತೆ, ಎಂತ ದೊಡ್ಡ ಮನಿ ಒಳಗ ಹ್ಯಾಂಗಿರತ್ತೆ, ಅಂಜಿಕೆ ಬರುವುದಿಲ್ಲ ನಿನಗ.
ಏ ಇಂಥ ದೊಡ್ಡ ಮನೆ ಒಳಗ ಹ್ಯಾಂಗಿರತ್ತೆ, ಇಂಥ ದೊಡ್ಡ ಮನೆ ಒಳಗ ಹ್ಯಾಂಗಿರತ್ತೆ, ಅಂಜಕ್ಕೆ ಬರೋಲ್ಲ ನಿನಗ.
ಹೌದ್ ತಂಗಿ, ಒಳಗಿದ್ರ ಹೊರಗೆ ಬರುವಂತ ನನ್ನ ಮಗಳ.
ಹಾ ಪರಮ ಹೇಳುತ್ತೇನೆ ಕೇಳು.
ಅವ್ ನನ್ನ ಮಗಳ ಚಂದಂಗ ಹೇಳವ.
ಹಾ ಬಾರೆಯಮ್ಮ ಬಂದೆವ್ವ ಬಾಳ ದಿನಕ, ಬಾರೆಯಮ್ಮ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ.
ಬಾರಯಮ್ಮ ಬಂದೆವ್ವ ಬಾಳ ದಿನಕ್ಕೆ, ಬಾರೆ ಮುದುಕಿ ಬಂದೆವ್ವ ಬಾಳ ದಿನಕ್ಕೆ, ನಿನ್ನ ನೋಡಿ ಸಂತೋಷದ ಮನಕ. ಹಾ ಹಾ ನಾಯ್.
ಆ ಬಾಗಿಲ ಬಿಟ್ಟ ಪರಮ್ಮ ನೀ ಒಳಗ, ಬಾಗಿಲ ಬಿಟ್ಟ ಪರಮ್ಮ ನೀ ಒಳಗ, ಬಣ್ಣದ ಮನಿ ಆಯ್ ನಾಯ್.
ಬಾಗಿಲ ಬಿಟ್ಟೆ ಬಾರವ್ವ ನೀ ಹೊರಗೆ, ಬಾಗಿಲ ಬಿಟ್ಟೆ ಬಾರವ್ವ ನೀ ಹೊರಗೆ, ಬಣ್ಣದ ಮನಿ ತೋಗರ ಕುಂಡಿ ಬುಡಕ.
ಅಮ್ಮ ಹೇಳ್ತೇನೆ ಕೇಳು.
ಹಾ ಹಾ
ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬಾರೆಯಮ್ಮ ಅಂಜಿಕೆ ನಮಗೆ ನಾಯ್ ನಾಯ್.
ಎಲ್ಲಾರು ಹೋಗ್ಯಾರೇನ ಹೊರಗೆ, ಎಲ್ಲಾರು ಹೋಗ್ಯಾರೇನ ಹೊರಗೆ, ಬರೆಯಮ್ಮ ಅದಕ್ಕೆ ನಮಗೆ ನಾ.
ಏನೇ ಪರಮ ಅಮ್ಮ, ಬಾಳ ದಿವಸಕ್ಕ ಭಾಗ್ಯದ ಲಕ್ಷ್ಮಿ ಬಂದಂಗ ತೊಡುವ.
ಹೌದಂಗೆ ಹೇಳವ. ಅವು ನನ್ನ ಮಗಳ ಏನಾರ ಒಂದು ಕೆಲಸ ಇದ್ರೆ ಬರ್ಬೇಕಲ್ಲ ಯಾವ ನನ್ನ ಮಗಳ.
ಹಾ ಹಾ ಹಾ, ಏನಾದ್ರೂ ಕೆಲಸ ಇದ್ರನ ಬರ್ಬೇಕಲ್ಲ, ಅಂತ ಕೆಲಸ ಏನವ ಅದು?
ಅವು ನನ್ನ ಮಗಳ ಹೌದು. ಅವು ನನ್ನ ಮಗಳ ಮುಪ್ಪಾನ್ ಮುದುಕಿ
ಹಾ ಹಾ ಹಾ,
ಮುಕ್ ಮಜಿಕಾಯಿ ಕೊಟ್ಟಾತ್ ಬಂದ್ರ ನನ್ನ ಮಗಳ.
ಸಂಗ್ಯಾ ಬಾಳ್ಯಾ ನಾಟಕದಲ್ಲಿ ಬಾಳೆನ ಪಾತ್ರ ಮಾಡಿದವರು ಸಾಕಿನ ಹಡಿಗಿನಾಳ, ಸಾರಿ ಅಡಿಬಟ್ಟಿ. ಇವರು ಕೂಡ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಕಲಾ ಕಾಣಿಕೆಯಾಗಿ 201 ರೂಪಾಯಿ ಕೊಟ್ಟಿರ್ತಾರೆ. ಇದು 201 ಅಲ್ಲ, 2 ಲಕ್ಷದ ಒಂದು ತಿಳಿದು ಅವರಿಗೆ ಕೂಡಿದ ಸಭೆಗೆ ತುಂಬಾ ಬರಗುರ್ತೀನಿ. ಹಾ ಹೇಳಮ್ಮ.
ಅವು ನನ್ನ ಮಗಳ ಮುಪ್ಪಾನ್ ಮುದುಕಿ ಮುಕ್ ಮಗಜಿಕಾಯಿ ಕೊಟ್ಟಾತ್ ಬಂದ್ರ ಆಯವ್ವ.
ಹಾ ಹಾ ಹಾ, ಏನಮ್ಮ ಮಜ್ಜಿಗೆ ಬೇಕಾ?
ಅವು ನನ್ನವ್ವ.
ಹಾ ಹಾ, ಹಿಡಿಯುವ ಹಂಗಾರ.
ಏ ನಾ ಈಕಿನ ಏನ್ ಮಜ್ಜಿಗೆ ತಗೋ ಹೋಗಂತೆ.
ಏನಾತು ಮತ್ತ? ಮತ್ತೇನ್ ಅನ್ನೋದ?
ಏನ ಒಂದ್ ಅಣು ಕೇಳಿದೋ ಒಂದ್ ತನು ಕೇಳಿದೋ ತಂಗಿ ನಿಮ್ಮ ಇರು ಮಠ ಹೌ ಅವು ಅವು ಏನ್ ರಣಾಲ್ವೆ ಯವ್ವ.
ಹಾ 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 ಹಾ
ಅವ್ರ ತಂಗಿ ನನ್ನ ಗೆಳತಿ ಬಂದ್ರ ತೇಲ ಸರ್ನ ಅಂಟ ಹೈರ ಪರ್ನ ಶಾಂಗಿ ಬಸದ ಅವು ನನ್ನ ಮಗಳ ವಾಯ್ಲ್ ವಾಯ್ಲ್ ಅಂದ್ರೆ ಇಂತಿಂತ ತೋತ್ ಮಾಡಿ ಉಣಿಸ್ತಾಳ ನನ್ನ ಮಗಳ.
ಹಾ, ಹೇಳಿ. ಹಾ ಹಾ ಹಾ, ಹ್ಮ್, ನಾಯ್ಕ್. ಏನೇ ಬರಮ್ಮ ಅಂದ್ರೆ ನಮ್ಮ ಅವ್ವ ನಿನಗಟ್ಟ ಬಾಳ ಉಪಚಾರ ಮಾಡ್ತಾಳ.
ಹಾವ್ಯಾವ ಅವು ನನ್ನ ಮಗಳ ಅಟ್ಟು ದೋಸ್ತಿನ ನಾವ.
ಹಾ ಹಾ, ಇರ್ಲೇವಾ, ಇನ್ನೇಮ್ ಹಾಕಿದ್ದಾಗ ಬರಕ್ಕೆ.
ಹಾಯವ. ಹಾ ನನ್ನ ಮಗಳ.
ಈಗ ಒಂದ್ ಗ್ಲಾಸ್ ಮಜ್ಜಿಗೆ ನಾವು ಕುಡಿವ ನೀನ?
ಅವು ನನ್ನ ಮಗಳ ತಾಯವ್ವ.
ಹಾ ಕುಡಿವ.
ಅವ್ವವ್ವ ಏನವ ಫ್ರಿಜ್ದಾಗ ಇಟ್ಟಿದ್ದ ಭಾಳ ತಣ್ಣಗಾತ.
ಏ ನಿನ್ ಹೆಮ್ಮನ ಹಡ್ಡಿ ವಾಟ್ ಬಿಡ ಕುಡಿಯಾಕ ನಿಂತಾನ ಕುಡ್ಯಾನ ಹಾಟ ಅಂದ್ರತ್ತ ನೀನ್ ಕುಡ್ದಾರ ಕುಡಿ ಕುಲುಲ್ ಹೊರಗಿರ್ತಾನ.
ಹೌದಮ್ಮ.
ಆಯ್ಕಿನ ಕುಡಿಯಾಕ ಐತಾಳ ಈಕಿ.
ಅಮ್ಮ ಕುಡ್ದೆ?
ಮತ್ತೇನ್ ಮಾಡ್ದ ಮಾಮ?
ನೀ ಅದಕ್ಕೆ ಬಂದಿ?
ಅವ ನನ್ನ ಮಗಳ ಅವ ನನ್ನ ಮಗಳ
ಹಾ
ಹೇಳ್ತೀನಿ ಕೇಳವ್ವ.
ಯಮ್ಮ ಚಂದವಾಗಿ ಹೇಳು.
ವಾಲಿ ನನ್ನ ಮಗಳ ತಾನ ಮೇಲ್ಮನೆ ಸಾಂಗ್ಯಾಗೋಣ.
ವಾಲೆವನ ಬ್ಯಾಡ ಮಗಳ ಒಗತನ ಮೇವರ ಮೇಲ್ಮನೆ ಸಂಗ ಗೊಳದ.
ವಾಲಿ ನನ್ನ ಬ್ಯಾಡ ಮಗಳ ವಾಗತಾನ ಮೇಲ್ಮನೆ ಸಾಂಗ್ಯಾಗೋಣ.
ಏ ವಾಲೆವನ ಬ್ಯಾಡ ಮಗಳ ಒಗತನ ಮೇವರ ಮೇಲ್ಮನೆ
ಸಂಘಗೊಳಗ.
ಏ
ಏ ಸೇರೆ ಕೋಪಸ ತಗೋರ ಸಾವುಕಾರ ಸಂಘ ಏಟ ಕೊಂಡರ ಬಾಳನೇವಾಳ.
ಗಾರ ಸಂಗ್ಯಾನ ಮ್ಯಾರೆಯ
ಸೇರೆ ಕೋಪಸ ತಗೋರ ಸಾವುಕಾರ ಸಂಘ ಏಟ ಕೊಂಡರ ಬಾಳನೇವಾಳ.
ಮಗಳ ಮನೆ ಸಾಂಗ್ಯಾಳನ.
ವಾಲೇವನ ಬ್ಯಾಡ ಮಗಳ ಒಗ್ತಾನೆವರ ಮೇಲ್ಮನೆ ಸಂಗಳಗ.
ಏನ ನನ್ನ ಮಗಳ, ಅವು ನನ್ನ ಮಗಳ ಪರ್ಜಿ ಆರು ಹೊಡೆದ ಸೆಡ್ಜಿ ಅಂಗಡಿ ಹೋಗೋರು ಒಳಗ ಯಾವ ನನ್ನ ಮಗಳ ಜಗ್ಗನೆ ಲೈಟ್ ಹಂಗ ಮೆನ್ಸೈತ್ಲ, ಹಂಗ ಮೆನ್ಸುವಂತ ಸೀರೆ ಐತೆ ನನ್ನ ಮಗಳ.
ಹಾ ಹಾ ಹೇಳವಾ, ಏನದು? ಹಾ ಹಾ ಏನೇ ಪರಮ, ನೋಡಮ್ಮ, ಒಂದ್ 5,000 ಕೊಟ್ರ ಅಂತ ಸೀರೆ ಎಷ್ಟೋ ಬರ್ತಾವ.
ಹಾ ಅವು ನನ್ನ ಮಗಳ ನಿನ್ನ ರೊಕ್ಕ ರೂಪಾಯಿ ಅದಕ್ಕೆ ಕೊಡ್ತೀಯವ್ವ, ನೀ ಹ್ಞೂ ಅಂದ್ರ ನನ್ನ ಮಗಳ ಹಂಗ ಬರ್ತೈತೆ ಆ ತಂಗಿ ಅದ.
ಹಾ ಹಾ ಏನೇ ಪರಮ, ಸೀರೆ ಹಂಗ ಯಾಕ ಕೊಡ್ತಾರ? ಹಾ
ಅವ್ ನನ್ನ ಮಗಳ ಹಂಗ ಬರ್ತೈತೆ ಯಾವದ, ಹಂಗ ಬರ್ತೈತೆ ನನ್ನ ಮಗಳ ಅದ.
ಅಮ್ಮ ಹಂಗ ಬರ್ತತಿ. ಅಮ್ಮ ಹಂಗ ಅಂದ್ರ
ಅವು ನನ್ನ ಮಗಳ ಹಂಗ ಅಂದ್ರ ನೀ ಹ್ಞೂ ಅಂದ್ರ ಹಾ
ಏ ಪರಮ, ಆ ಸೀರೆ ಹಂಗ ಕೊಟ್ರ ನೀನ ಉಟ್ಕೊಂಡ್ ಬಿಡದನ.
ಅವು ನನ್ನ ಮಗಳ ನಾನು ಯವ್ವ ಗ್ಯಾಬಿಕ್ಯಾನ್ ದೌಡಿ ಅಲ್ಲಲ್ಲ ಹೋಗಿದಾವ ಯವ್ವ.
ಹಾ
ನಾ ಹುಟ್ರ ಚಂದಾರ ಕಂಡುತ್ತು ನಿನ್ನಂತ ಅರದ ಹುಡಿ ಹುಟ್ರ ಜಗ್ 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 ಹುಡ್ತೀನಿ ನನ್ನ ಮಗಳ.
ಹಾ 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 ಉಟ್ರ ಹೌದಾ?
ಹೌದವ್ವ.
ಹಾ ಹಾ ಅದಕ್ಕ ಈಗೇನ್ ಮಾಡಂದಿ?
ಹಾ ಅವು ನನ್ನ ಮಗಳ ಸೀರೆ ತಗೋ ಸಂಗ್ಯಾನ ಮನೆಗೆ ಬಾ.
ಏ ನೋಡಿ ಎಷ್ಟ್ ಚಂದ ಹೇಳ್ಬಿಟ್ಟಳಕ್ಕೆ.
ಹಾ
ಏನಂದಿ?
ಅವು ನನ್ನ ಮಗಳ ಸೀರೆ ತಗೋ ಸಂಗ್ಯಾನ ಮಂಚಕ್ಕೆ ಬಂದ್ಬೇಡ.
ಹಾ ಇದನ್ನ ಹೇಳಕ್ ಬಂದಿ?
ಅವು ನನ್ನ ಮಗಳ ಇದಕ್ಕಾಗಿ ಬಂದ ನೋಡ.
ಹಾ ಹಾ ಇದಕ್ಕ ನಿತ್ತಿ.
ಅವು ನನ್ನ ಮಗಳ ಇದಕ್ಕೆ ನಿಂತೇನೆ.
ಏನೇ ಪರಮ, ನೋಡಮ್ಮ, ಇದ ಮಾತು ಹೇಳಕ್ ಬಂದಿ ಹೌದಲ್ಲ?
ಹಾ ಹೇಳ್ತೀನಿ. ಹಾ ಯವ್ವ. ಹೌದವ್ವ.
ಏನ್ ಒಬ್ರಲ್ಲಿ ಹೋಗ್ತೀವೋ ಒಬ್ರು ಕಳ್ಕೊಂಡ್ ಹೋಗ್ತೀವೋ ಇನ್ ಮುಂದ?
ಅವು ನನ್ನ ಮಗಳ ಏನಂದೆ?
ಯಾರ ಬದುಕನ ಹೋದ ಯಾರಿಗ ದಾನ ಮಾಡಕ್ ನಿತ್ತಿ ಅಂತ ಹೇಳತನ.
ಮುಪ್ಪಾನ ಮುದುಕಿ ಮೊಕ್ಕ ಮಜಿ ಕಾಲಿಗೆ ಬಂದ್ರ ಆ ಸಂಗ್ಯಾ ಚಂದ ಈ ಬಾಳ ಚಂದ ಅಂತ ಚೆಲುವಿ ನನ್ನನ್ನು ಕುಂಟತನ ಮಾಡ್ಕಿಟ್ಟಿದ್ದೇನಾ ಗೇಕಿನ.
ಹಾ ಹಾ ಏ ಆಹಾ ಪರಮ ಹೇಳ್ತಾನೆ ಕೇಳು.
ಅವು ನನ್ನ ಮಗಳ ಚಂದಂಗೆ ಹೇಳ.
ಆ ಯಮ್ಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದ್ರ ಒಗತನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದರೆ ಒಗತಾನ ಹರಿತೈತೆ.
ಯಮ್ಮ ನಿನ್ನ ಮಾತ ಕೇಳಿದ್ರ ಒಗತನ ಹರಿತೈತೇನ.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೆವ್ವ ಅಂಜಕ್ಕೆ ಬರ್ತೈತೆ.
ಯಮ್ಮ ಏನ್ ಗತಿ ನಾ ಏನ್ ಗತಿ ಮಾಡಲವ ಅಂಜಿಕೆ ಬರತೈತೆ.
ನಾ.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೆವ್ವ ಭಯವು ಆಗತೈತೇನ.
ನಾ ಏನ್ ಗಾತಿ ಯಮ್ಮ ಏನ್ ಗಾತಿ ಮಾಡ್ಲವ ಭಯವ ಆಗತೈತೆ ನಾ.
ಆಹಾ ಪರಮ ಕೇಳು. ಏನೇ ಪರಮ, ನಿನ್ನ ಮಾತು ನಾನು ಕೇಳಿದರೆ ಅಮ್ಮ ನನ್ನ ಒಗತನ ಹರಿದು ಹೊಕ್ಕತಿ.
ಹಾ ಹೇಳ್ತಂಗೆ. ಹಾ ನನ್ನ ಮಗಳ, ಹಾ ಮಗಳ,
ಆದ ಕಾರಣ ನಿನ್ನ ಮಾತು ನಾನು ಕೇಳುವುದಿಲ್ಲ.
ಯಾಕೆ ನನ್ನ ಮಗಳ?
ಅಟ್ಟ ಒಬ್ರಲ್ಲಿ ಹೋಗ್ತೇವ ಏನ?
ನಾ ಕರಿಯಾಕಿನ ಹಿರಿಯರ ಪಕ್ಷಿ ಬಸವಂದ್ರ ಕರಿಯಾಗ ಮಾಡೋಡ ಕರಿಯಾಕಿನ.
ಕರೇಕೆ ಕರಿ ನೋಡೋಣ.
ಬಡಿಯೋ ಒಂಬತ್ತು ಬಡಿ ತಳಸಾಕಿನ.
ಏ ಹಿರಿಯರ ಪಕ್ಷಿ ಬಸವಂತ ಬರ್ರಿ ಬಾಡ್ಯಾ ಹೊಡ್ರಿ.
ಏ ಬ್ಯಾಡವ,
ನೀ ಹ್ಞೂ ಅಂತೀನಂದ್ರ ಬಿಡವ, ಎಲ್ಲಾರ ಸದ್ಯ ಕರ್ದ ಬಿಡವ.
ನಾ ಹ್ಞೂ ಅನ್ನೋದಿಲ್ಲ.
ನಾ ಕರ್ದ ಬಿಡಾಕ್ಯ. ಏ ಏರ್ ಪಕ್ಷಿ ಬಸವಂತ ಬರ್ರಿ.
ಏನೇ ಪರಮ, ಅಂದ್ರ ನಿನ್ನ ಮಾತವು ನಾನು ಕೇಳಬೇಕ.
ಹಾ ಅವು ನನ್ನ ಮಗಳ ಕೇಳಬೇಕವ,
ಕೇಳದಿದ್ರ ಇರ್ಪಕ್ಷಿ ಬಸವಂದ್ರ ಕರೆಯಕ್ಕೆ.
ಕರಿಯಾಕಿನವ.
ಹಾ ಹಾ
ಅವು ನನ್ನ ಮಗಳ ಮರಡಿ ಬಸವಣ್ಣ ಜಾತ್ರೆಗೆ ಹೋದಾಗ ನೀನಲ್ಲ ವಚನ ಕೊಟ್ಟಾಕ್ಯ.
ಹಾ ಅಮ್ಮ ಏನಂತ ಕೊಟ್ಟಿನಿ?
ಅವು ನನ್ನ ಮಗಳ ನನಗೂ ಒಂದು ಪರ್ಸಂಗ್ ಬಂದ್ರ ನಾನು ನಿನ್ನ ಮಾತು ಕೇಳ್ತನು.
ಹಾ ಬಂದ್ರ ಹೌದು
ಈಗ ನನ್ನ ಮಾತು ನೀ ಕೇಳಿದಂತೇಳಿ ಹಿಂಗ ವಚನ ಕೊಟ್ಟಿದ್ದೆ ನನ್ನ ಮಗಳ.
ಹೌದಮ್ಮ.
ಅದಕ್ಕಾಗಿ ನಾನು ನಿನ್ನ ತಲೆ ಬಂದ ನನ್ನ ಮಗಳ, ನನಗೂ ಅಷ್ಟು ಗಂಟಲ್ಗೆ ಬಂದೈತೆ.
ಏನೇ ಪರಮ, ನನಗ ಒಂದ ಪ್ರಸಂಗ ಬಂದಾಗ ಅವ ನೀನು ನನ್ನ ಪಾರ ಮಾಡಿದಿ.
ಹಾ ಹೌದವ. ಹಾ ನನ್ನ ಮಗಳ.
ಈಗ ನಿನಗೂ ಒಂದ ಪ್ರಸಂಗ ಬಂದೈತಿ.
ಹೌದವ, ನಾನು ಪಾರ್ ಮಾಡ ಹನುಮಪ್ಪನ ಗುಡಿ ದಾಟಸ ಕೇಳಬೇಕ ನನ್ನ ಮಗಳ.
ಅಮ್ಮ ನಿನ್ನ ಮಾತು ನಾನು ಕೇಳ್ಬೇಕ. ಅಮ್ಮ ಇದನ್ನ ಬಿಟ್ಟು ಬೇರೆ ಮಾತು ಕೇಳ್ತಾನಲ್ಲ.
ಅವು ನನ್ನ ಮಗಳ ಮಾತು ಒಂದು ಏನು ಕೇಳ ನಾ ಹಾದಿಲ್ಲ ಅದಕ್ಕೆ ಇದ ಮಾತ್ಕೆ ಹ್ಞೂ ಅನ್ಬೇಕವ.
ಹಾ ಹಾ ಇದ ಲಾಸ್ಟ್. ಅಮ್ಮ ನಿನ್ನ ಮಾತು ಕೇಳ್ಬೇಕಾ?
ಅವು ನನ್ನ ಮಗಳ ಕೇಳಬೇಕವ.
ಅಮ್ಮ ಹೇಳ್ತಾನೆ ಕೇಳು.
ಅವು ನನ್ನ ಮಗಳ ಚಂದ ಕೇಳ.
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜೆಲೆ ಮೂರು ಸಂಜೆಲೆ ಕರ್ಕೊಂಡ ಬಾರ ನೀನ.
ಪಟ್ಟ ವಚನ ತಪವನಲ್ಲ ಯಮ್ಮಲಾನ ಗುರು ತಂದಲೆ ಕತ್ತಲ ಮಾಡಿ ಕರ್ಕೊಂಡ ಬಾರ.
ಪರಮ ಕೇಳು. ದೊಡ್ಡ ದಡ್ಡಿಯ ಜಮ್ಕನ ಹಾಸತೇನ ಹಾಸತೇನ, ಮಲ್ಲಿಗೆ ಹೂವ ಕಂಪಿಗೆ ಹೂವ ತರಸಿ ಇಡತೇನ.
ಲೋಪ ದಡಿಯ ಜಮಖಾನ ಹಸದೇನ ಹಸದೇನ, ಮಲ್ಲಿಗೂವ ಕಂಪಿಗೂವ ತರಸಿ ಇಟ್ಟದೇನ.
ನಾಲ್ಕು ಮುಲ್ಲಿಗೆ ಸಮಯ ಹಚ್ಚತೇನ ಹಚ್ಚತೇನ, ಊಚಗುಲ್ಲಲ ಊಚಗುಲ್ಲಲ ತರಸಿ ಇಡತೇನ.
ನಾಲ್ಕು ಮೂಲಿಗೆ ಸಮಯ ಹಚ್ಚದೇನ ಹಚ್ಚದೇನ, ಊತು ಗುಲಾಲ ಊತು ಗುಲಾಲ ತರಸಿ ಇಟ್ಟದೆ. ಹಾ
ಏನೇ ಪರಮ, ಕಟ್ಟಿಗೆಲ್ಲ ಕದಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂವು ಅರಳಿರ್ಬೇಕು.
ಅವು ತಂಗಿ ಹೇಳವ. ಹವ ನನ್ನ ಮಗಳ. ಹಾ ನನ್ನ ಮಗಳ. ಹೌದವ.
ಅಮ್ಮ ಹಿಂಗಂದ್ರೆ ಏನು ಗೊತ್ತಾಯ್ತು?
ಅವು ನನ್ನ ಮಗಳ ಯವ್ವ, ನೀ ಕಟ್ರೆ ಪಟ್ರೆ ಸಾಲಿ ಕಲ್ತಾಕೆ ಹೇಳ್ರಿ, ನನಗೆ ಏನ್ ಗೊತ್ತಾಗದ ಯವ್ವ?
ಹಾ ಹಾ, ಗೊತ್ತಾಗ್ಲಿಲ್ಲ.
ನನ್ನ ಮಗಳ ಎಲ್ಲ ನಂಗೆ ಬೀಚ್ ಕನ್ನಡದಾಗ ಹೇಳ್ರ, ಆ ಸಂಖ್ಯಾಗೆಲ್ಲ ಹೋಗಿ ಹೇಳ್ತಾನ ಎಲ್ಲಾರು.
ಹಾ ಹಾ,
ಎಲ್ಲೇ ಹೋಗಿ ಕಟ್ರೆ ಪಟ್ರೆ ಹೇಳ್ರ.
ಏನೇ ಪರಮ, ಕಟ್ಟಿ ಕಲಕತ್ತಿರ್ಬೇಕಂದ್ರೆ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದು ಒಳಗ ಹೋಗಿರ್ಬೇಕು.
ಹಾ ಹೇಳವ. ಹೋಗಿರ್ಬೇಕವ್ವ.
ಇದು ಅಲ್ಲದೆ ಮರಕ್ ಮರ ಹೊಂದಿರ್ಬೇಕಂದ್ರೆ ಆಜು ಬಾಜು ಬಾಗಿಲ ಹಾಕಿರ್ಬೇಕು.
ಹಾ ಯವ್ವ. ಹಾ ಯವ್ವ.
ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂ ಅರಳಿರ್ಬೇಕಂದ್ರೆ ಅಮ್ಮ ಮೂಗಲ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ ಯವ್ವ. ಹಾ ಯವ್ವ. ಹಾ ನನ್ನ ಮಗಳ.
ಆವಾಗ ಸಂಗ್ಯಾಗ ಒಬ್ಬಗ ಧೈರ್ಯಲೆ ಬಾನ.
ಹಾ ಯವ್ವ.
ಅಕಸ್ಮಾತ್ ಅವಂಗ ಧೈರ್ಯ ಆಗ್ಲಿಲ್ಲ, ತನ್ನ ಜೀವದ ಗೆಳೆಯ ಬಾಳಪ್ಪನ ಇರ್ತಾನಲ್ಲ, ಅವನು ಕರ್ಕೊಂಡ್ ಬಾ ಅಂತ ಹೇಳ.
ಹಾ ನನ್ನ ಮಗಳ. ಹಾ ಯವ್ವ. ಅವು ನನ್ನ ಮಗಳ ಯಾ ಹೇಳಕ್ ಬಾ ಅನ್ನುದ
ಈಗೇನ್ ಹೇಳಿನ ಸರ್ವತ್ತಾಗಿರ್ಬೇಕಂತೇಳಿ.
ಸರ್ವತ್ ಮೈದಿಂದ ಮಾತ್ರ ನಡೀದಿಲ್ಲ.
ಏ ಪರಮ, ನಾ ಹೇಳ್ದಷ್ಟ ಮಾಡ್ಬೇಕಲ್ಲ.
ಅವು ನನ್ನ ಮಗಳ ಅಷ್ಟ ಮಾಡಂತವ.
ಹಾ ಹೋಗ.
ಏ ಸಂಗ್ಯಾ ಬಾಳ್ಯಾ ಕೊಡ್ರ ಬೈರು, ನಿಮ್ ಕೆಲಸ ವಾಸ ಮಾಡಿದನ್ ಬೈರು ಮಕ್ಕಳ್ರ.
ಸಂಗ್ಯಾ ಬಾಳ.